ಮತ್ತೆ ಹ್ಮ್ ಅಂತಿದ್ಯಾ?
ಅಯ್ಯೋ, ಮೂಗನ್ ಕೆಳಗಡೆ ಕಡಿತಿತ್ತು. ಕ್ಯಾಮ್ರಾ ಮುಂದೆ ಏನು ಅಂತ ಕೆರ್ಕೊಳಕ್ ಆಯ್ತದೆ? ಅಫಿಷಿಯಲ್ ಆಗಿ ಅಂತ ಕೆರ್ಕೊಂಡೆ. ನಿಮ್ಗೆ ತೆಂಗಿನ ಚಿಪ್ ನಗು ಬರುತ್ತಾ?
ಅರ್ಧ ಕೆಜಿ ಟೊಮೊಟೊ, 1 ಕೆಜಿ ಈರುಳ್ಳಿ, 100 ಗ್ರಾಮ್ ಹಸಿಮೆಣಸಿನ್ಕಾಯಿ ತೊಗೊಂಬನ್ನಿ ಸಾಕು. ತರಕಾರಿ ತರಲೆಂದು ಹೋದ ಗಂಡ ಪ್ರೇಯಸಿಯ ಜೊತೆ ಪರಾರಿ. ಹೋದ್ರಾ? ಬೇಡ ಬನ್ನಿ ಇಲ್ಲಿ. ಅಮ್ಮ ಸಾರು ಕೊಟ್ಟು ಕಳಿಸ್ತೀನಿ ಅಂದಿದ್ದಾರೆ, ಬನ್ನಿ. ಬೇಡ, ಇಲ್ಲಾಂದ್ರೆ ಬೇಳೆ ಸಾರು ಮಾಡ್ಕೋತೀನಿ ಬನ್ನಿ. ನಾನು ಸಾಯಂಕಾಲ ತಗೋತೀನಿ ಬನ್ನಿ. ವಿಪರೀತ ಬಿಸಿಲಿದೆ, ಇಷ್ಟೊತ್ತಲ್ಲಿ ಆಚೆ ಹೋಗ್ಬಿಡಿ ಬನ್ನಿ.
ಖುಷಿ, ನನ್ನ ಪರ್ಸ್ ಏನು 1,000 ರೂಪಾಯಿ ಕಾಣುಲ್ಲ, ತಗೊಂಡೇನ?
ವಿಟ್ಯಾ, ಸಂಸಾರ ಅಂದ್ಮೇಲೆ ಸಾವಿರ ಹೋಗ್ತಾವು, ಸಾವಿರ ಬರ್ತಾವು. ಹಾ.
ಇವು ನಮ್ಮ ಹೆಣತಿಯರು ಎಷ್ಟು ಮುಗ್ದಿರ್ತಾರಂದ್ರ, ನಾವು ಅವ್ರ 10 ಮಾತು ಕೇಳಿದ್ರು ಬಿ ಅವ್ರು ನಮ್ಮದು ಒಂದು ಮಾತು ಕೇಳಲ್ಲ.